ಮಾನ್ಯ ಈ ಸರ್ಕಾರದ ಶಿಕ್ಷಣ ಸಚಿವರು ಈ ಸುದ್ದಿಯನ್ನ ನೋಡಲೇಬೇಕು. ಯಾದಗಿರಿ ತಾಲೂಕಿನ ಎಸ್ ಹೊಸಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಇನ್ನೂರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಎಂಟು ಕೊಠಡಿಗಳಿದ್ದಾವೆ. ಆದ್ರೆ ನಾಲ್ಕು ಕೊಠಡಿಗಳು ಶಿಥಿಲಾವಸ್ಥೆಗೆ ತಲುಪಿದ್ದಾವೆ. ಆದ್ರೆ ಇದನ್ನ ದುರಸ್ತಿ ಮಾಡುವ ಕೆಲಸವನ್ನ ಮಾತ್ರ ಯಾರೂ ಮಾಡ್ಲೇ ಇಲ್ಲ. ಈ ಕಾರಣದಿಂದ ಶಿಕ್ಷಕರು ಮಕ್ಕಳನ್ನ ಮರದ ಕೆಳಗಡೆ ಕುಳ್ಳಿರಿಸಿ ಅವರಿಗೆ ಪಾಠ ಪ್ರವಚನ ಮಾಡುವಂತ ಪರಿಸ್ಥಿತಿ ಬಂದಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಒಂದು ಲೈವ್ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಶಾಲೆಗೆ ಹೋಗೋ ಮಕ್ಕಳ ಮುಖದಲ್ಲಿ ಮಂದಹಾಸ ಲವಲವಿಕೆ ತುಂಬಿರುತ್ತೆ. ಆದ್ರೆ ಯಾದಗಿರಿ ಜಿಲ್ಲೆಯ ಈ ಒಂದು ಗ್ರಾಮದ ಶಾಲೆಗೆ ಬರೋ ಮಕ್ಕಳು ಆ ಜೀವ ಭಯದಲ್ಲಿ ಬರುವಂತ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸದ್ಯ ನಾನಿರುವಂತದ್ದು ಕೂಡ ಯಾದಗಿರಿ ತಾಲೂಕಿನ ಒಂದು ಎಸ್ ಹೊಸಳ್ಳಿ ಅನ್ನುವಂತ ಒಂದು ಗ್ರಾಮದಲ್ಲಿದ್ದೀನಿ. ನೀವು ಈಗ ನೋಡ್ತಾ ಹೋಗ್ಬೋದು ಈ ಒಂದು ದೃಶ್ಯ ಅಂತಂದ್ರೆ ಯಾವಾಗ ಬೇಕಾದ್ರೂ ಕೂಡ ಈ ಒಂದು ಶಾಲೆಯಲ್ಲಿ ಪಾಠ ಕೇಳ್ತಿರುವಂತಹ ಮಕ್ಕಳು ಮತ್ತು ಆ ಮಕ್ಕಳಿಗೆ ಬೋಧನೆ ಮಾಡ್ತಿರುವಂತಹ ಶಿಕ್ಷಕರ ಮೇಲೆ ಯಾವಾಗ ಮೇಲಿನ ಕಾಂಕ್ರೀಟ್ ಕುಸಿದು ಬೀಳುತ್ತೆ ಅನ್ನುವಂತ ಆತಂಕ ಇಲ್ಲಿರ್ತಕ್ಕಂಥ ಪೋಷಕರನ್ನ ಕಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯನ್ನು ಮಕ್ಕಳನ್ನು ಕೂಡ ಶಾಲೆಗೆ ಕಳಿಸಲು ಆ ಪೋಷಕರು ಕೂಡ ಹಿಂದೇಟನ್ನು ಹಾಕ್ತಾ ಇರುವಂತದ್ದು. ಯಾಕಂತಂದ್ರೆ ಸುಮಾರು ಈ ಒಂದು ಶಾಲೆಯಲ್ಲಿ ಎರಡ್ನೂರಕ್ಕೂ ಅಧಿಕ ಮಕ್ಕಳು ಕೂಡ ಆ ಪಾಠವನ್ನ ಕೇಳ್ತಾರೆ. ಆದ್ರೆ ಪಾಠ ಕೇಳುವಂತ ಮಕ್ಕಳಿಗೆ ಸರಿಯಾದಂತಹ ಕ್ಲಾಸ್ ರೂಮ್ ವ್ಯವಸ್ಥೆ ಇಲ್ಲದಿರೋದ್ರಿಂದ ಮಕ್ಕಳನ್ನ ಶಾಲಾ ಆವರಣದಲ್ಲಿರ್ತಕ್ಕಂಥ ಒಂದು ಬಯಲಲ್ಲೇ ಕೂಡ ಮರದ ಕೆಳಗಡೆ ಕೂಡಿಸಿ ಆ ಪಾಠವನ್ನ ಮಾಡುವಂತ ದುಸ್ಥಿತಿ ಕೂಡ ಇಲ್ಲಿ ಬಂದೊದಗಿರುವಂತದ್ದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಆ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಈ ರೀತಿ ಸಮಸ್ಯೆ ಕೂಡ ಇಲ್ಲಿ ಉದ್ಭವ ಆಗಿರುವಂತದ್ದು. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಅಭಿವೃದ್ಧಿ ಮಂಡಳಿಯಿಂದ ಸುಮಾರು ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ. ಆದ್ರೆ ಈ ಅನುದಾನವನ್ನ ಬಳಕೆ ಮಾಡಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಹಾಯ ಇದು ಸಾಕಷ್ಟು ಅಂತ ಅನುಕೂಲವನ್ನ ಮಾಡಬೇಕಾಗಿತ್ತು. ಆದ್ರೆ ಸಂಬಂಧಪಟ್ಟಂತಹ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸದಿರೋದ್ರಿಂದ ವಿದ್ಯಾರ್ಥಿಗಳು ಕೂಡ ಬಯಲಲ್ಲಿ ಕುಳಿತು ಆ ಪಾಠವನ್ನ ಕೇಳುವಂತ ದುಸ್ಥಿತಿ ನಿರ್ಮಾಣವಾಗಿರುವಂತಹ ಸುಮಾರು ಇನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುವಂತಹ ಈ ಒಂದು ಶಾಲೆಯಲ್ಲಿ ಈಗಾಗಲೇ ಎಂಟು ಕೊಠಡಿಗಳಿದಾವೆ. ಎಂಟು ಕೊಠಡಿಗಳ ಕೊಠಡಿಗಳ ಪೈಕಿ ಮೂರು ಕೊಠಡಿಗಳಲ್ಲಿ ಇನ್ನೂರಕ್ಕೂ ಅಧಿಕ ಮಕ್ಕಳು ಕೂಡ ವ್ಯಾಸಂಗ ಮಾಡೋದು ಬಹಳಷ್ಟು ಕಷ್ಟ ಅಂತ ಹೇಳ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಪಾಠ ಮಾಡೋದು ಕೂಡ ಇಲ್ಲಿರ್ತಕ್ಕಂಥ ಶಿಕ್ಷಕರು ಕೂಡ ಸವಾಲಾಗಿದೆ. ಯಾಕಂದ್ರೆ ಇನ್ನೂರಕ್ಕೂ ಮಕ್ಕಳನ್ನ ಸುಮಾರು ಎಲ್ಲ ಮಕ್ಕಳನ್ನ ಒಂದೇ ಕ್ಲಾಸ್ ರೂಮ್ ನಲ್ಲಿ ಪಾಠ ಮಾಡೋದು ಕೂಡ ಅವರಿಗೆ ಸವಾಲಾಗಿರೋ ಹಿನ್ನೆಲೆಯೂ ಮಕ್ಕಳನ್ನ ಬಯಲಲ್ಲಿ ಕೂರಿಸಿಕೊಂಡು ಮಕ್ಕಳಿಗೆ ಪಾಠವನ್ನ ಮಾಡುವಂತ ಕೆಲಸವನ್ನ ಕೂಡ ಇಲ್ಲಿರ್ತಕ್ಕಂಥ ಶಿಕ್ಷಕರು ಕೂಡ ಮಾಡ್ತಿದ್ದಾರೆ. ಆದ್ರೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಬಂದು ಈ ಒಂದು ಶಾಲಾ ಕೊಠಡಿಗೆ ಬರ್ತಾರೆ, ಬಂದು ಈ ಶಾಲಾವನ್ನ ಡೆಮಾಲಿಷನ್ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಮಾತು ಮಾತಾಗಿ ಉಳಿತಾ ಇದೆ, ಆದ್ರೆ ಕೆಲಸಗಳಾಗ್ತಾ ಇಲ್ಲ. ಹೀಗಾಗಿ ವಿದ್ಯಾರ್ಥಿಗಳನ್ನ ಶಾಲೆಗೆ ಕಳಿಸಲು ಸಾಕಷ್ಟು ಅಂಜಿಕೆ ಮತ್ತು ಭಯದಿಂದ ಮಕ್ಕಳನ್ನ ಶಾಲೆಗೆ ಕಳಿಸುವಂತ ಕೆಲಸಗಳಾಗ್ತಿದ್ದಾವೆ. ಕೂಡಲೇ ಶಾಲಾ ಕಟ್ಟಡವನ್ನ ಡೆಮಾಲಿಷನ್ ಮಾಡಿ ಮತ್ತೊಂದು ಶಾಲಾ ಕಟ್ಟಡವನ್ನ ಕಟ್ಟಬೇಕು, ಇಲ್ಲದಿದ್ರೆ ಶಾಲೆಯನ್ನೇ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಪೋಷಕರು ಮತ್ತು ವಿದ್ಯಾರ್ಥಿಗಳು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. Nagaraj Mugdum, Republic Kannada, Yadagiri.
ಮಾನ್ಯ ಈ ಸರ್ಕಾರದ ಶಿಕ್ಷಣ ಸಚಿವರು ಈ ಸುದ್ದಿಯನ್ನ ನೋಡಲೇಬೇಕು. ಯಾದಗಿರಿ ತಾಲೂಕಿನ ಎಸ್ ಹೊಸಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಇನ್ನೂರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಎಂಟು ಕೊಠಡಿಗಳಿದ್ದಾವೆ. ಆದ್ರೆ ನಾಲ್ಕು ಕೊಠಡಿಗಳು ಶಿಥಿಲಾವಸ್ಥೆಗೆ ತಲುಪಿದ್ದಾವೆ. ಆದ್ರೆ ಇದನ್ನ ದುರಸ್ತಿ ಮಾಡುವ ಕೆಲಸವನ್ನ ಮಾತ್ರ ಯಾರೂ ಮಾಡ್ಲೇ ಇಲ್ಲ. ಈ ಕಾರಣದಿಂದ ಶಿಕ್ಷಕರು ಮಕ್ಕಳನ್ನ ಮರದ ಕೆಳಗಡೆ ಕುಳ್ಳಿರಿಸಿ ಅವರಿಗೆ ಪಾಠ ಪ್ರವಚನ ಮಾಡುವಂತ ಪರಿಸ್ಥಿತಿ ಬಂದಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಒಂದು ಲೈವ್ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಶಾಲೆಗೆ ಹೋಗುವ ಮಕ್ಕಳ ಮುಖದಲ್ಲಿ ಮಂದಹಾಸ ಲವಲವಿಕೆ ತುಂಬಿರುತ್ತೆ. ಆದ್ರೆ ಯಾದಗಿರಿ ಜಿಲ್ಲೆಯ ಈ ಒಂದು ಗ್ರಾಮದ ಶಾಲೆಗೆ ಬರುವ ಮಕ್ಕಳು ಆ ಜೀವ ಭಯದಲ್ಲಿ ಬರುವಂತ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸದ್ಯ ನಾನಿರುವಂತದ್ದು ಕೂಡ ಯಾದಗಿರಿ ತಾಲೂಕಿನ ಒಂದು ಎಸ್ ಹೊಸಳ್ಳಿ ಅನ್ನುವಂತ ಒಂದು ಗ್ರಾಮದಲ್ಲಿದ್ದೀನಿ. ನೀವು ಈಗ ನೋಡ್ತಾ ಹೋಗ್ಬೋದು ಈ ಒಂದು ದೃಶ್ಯ ಅಂತಂದ್ರೆ ಯಾವಾಗ ಬೇಕಾದ್ರೂ ಕೂಡ ಈ ಒಂದು ಶಾಲೆಯಲ್ಲಿ ಪಾಠ ಕೇಳ್ತಿರುವಂತಹ ಮಕ್ಕಳು ಮತ್ತು ಆ ಮಕ್ಕಳಿಗೆ ಬೋಧನೆ ಮಾಡ್ತಿರುವಂತಹ ಶಿಕ್ಷಕರ ಮೇಲೆ ಯಾವಾಗ ಮೇಲಿನ ಕಾಂಕ್ರೀಟ್ ಕುಸಿದು ಬೀಳುತ್ತೆ ಅನ್ನುವಂತ ಆತಂಕ ಇಲ್ಲಿರ್ತಕ್ಕಂಥ ಪೋಷಕರನ್ನ ಕಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಮಕ್ಕಳನ್ನು ಕೂಡ ಶಾಲೆಗೆ ಕಳಿಸಲು ಆ ಪೋಷಕರು ಕೂಡ ಹಿಂದೇಟನ್ನು ಹಾಕ್ತಾ ಇರುವಂತದ್ದು. ಯಾಕಂತಂದ್ರೆ ಸುಮಾರು ಈ ಒಂದು ಶಾಲೆಯಲ್ಲಿ ಎರಡ್ನೂರಕ್ಕೂ ಅಧಿಕ ಮಕ್ಕಳು ಕೂಡ ಆ ಪಾಠವನ್ನ ಕೇಳ್ತಾರೆ. ಆದ್ರೆ ಪಾಠ ಕೇಳುವಂತ ಮಕ್ಕಳಿಗೆ ಸರಿಯಾದಂತಹ ಕ್ಲಾಸ್ ರೂಮ್ ವ್ಯವಸ್ಥೆ ಇಲ್ಲದಿರೋದ್ರಿಂದ ಮಕ್ಕಳನ್ನ ಶಾಲಾ ಆವರಣದಲ್ಲಿರ್ತಕ್ಕಂಥ ಒಂದು ಬಯಲಲ್ಲೇ ಕೂಡ ಮರದ ಕೆಳಗಡೆ ಕೂಡಿಸಿ ಆ ಪಾಠವನ್ನ ಮಾಡುವಂತ ದುಸ್ಥಿತಿ ಕೂಡ ಇಲ್ಲಿ ಬಂದೊದಗಿರುವಂತದ್ದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಆ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಈ ರೀತಿ ಸಮಸ್ಯೆ ಕೂಡ ಇಲ್ಲಿ ಉದ್ಭವ ಆಗಿರುವಂತದ್ದು. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಅಭಿವೃದ್ಧಿ ಮಂಡಳಿಯಿಂದ ಸುಮಾರು ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ. ಆದ್ರೆ ಈ ಅನುದಾನವನ್ನ ಬಳಕೆ ಮಾಡಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಹಾಯ ಇದು ಸಾಕಷ್ಟು ಅನುಕೂಲವನ್ನ ಮಾಡಬೇಕಾಗಿತ್ತು. ಆದ್ರೆ ಸಂಬಂಧಪಟ್ಟಂತಹ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸದಿರೋದ್ರಿಂದ ವಿದ್ಯಾರ್ಥಿಗಳು ಕೂಡ ಬಯಲಲ್ಲಿ ಕುಳಿತು ಆ ಪಾಠವನ್ನ ಕೇಳುವಂತ ದುಸ್ಥಿತಿ ನಿರ್ಮಾಣವಾಗಿರುವಂತಹ ಸುಮಾರು ಇನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುವಂತಹ ಈ ಒಂದು ಶಾಲೆಯಲ್ಲಿ ಈಗಾಗಲೇ ಎಂಟು ಕೊಠಡಿಗಳಿದಾವೆ. ಎಂಟು ಕೊಠಡಿಗಳ ಕೊಠಡಿಗಳ ಪೈಕಿ ಮೂರು ಕೊಠಡಿಗಳಲ್ಲಿ ಇನ್ನೂರಕ್ಕೂ ಅಧಿಕ ಮಕ್ಕಳು ಕೂಡ ವ್ಯಾಸಂಗ ಮಾಡೋದು ಬಹಳಷ್ಟು ಆ ಕಷ್ಟ ಅಂತ ಹೇಳ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಪಾಠ ಮಾಡೋದು ಕೂಡ ಇಲ್ಲಿರ್ತಕ್ಕಂಥ ಶಿಕ್ಷಕರು ಕೂಡ ಸವಾಲಾಗಿದೆ. ಯಾಕಂದ್ರೆ ಇನ್ನೂರಕ್ಕೂ ಮಕ್ಕಳನ್ನ ಸುಮಾರು ಎಲ್ಲ ಮಕ್ಕಳನ್ನ ಒಂದೇ ಕ್ಲಾಸ್ ರೂಮ್ ನಲ್ಲಿ ಪಾಠ ಮಾಡೋದು ಕೂಡ ಅವರಿಗೆ ಸವಾಲಾಗಿರೋ ಹಿನ್ನೆಲೆಯೂ ಮಕ್ಕಳನ್ನ ಬಯಲಲ್ಲಿ ಕೂರಿಸಿಕೊಂಡು ಮಕ್ಕಳಿಗೆ ಪಾಠವನ್ನ ಮಾಡುವಂತ ಕೆಲಸವನ್ನ ಕೂಡ ಇಲ್ಲಿರ್ತಕ್ಕಂಥ ಶಿಕ್ಷಕರು ಕೂಡ ಮಾಡ್ತಿದ್ದಾರೆ. ಆದ್ರೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಬಂದು ಈ ಒಂದು ಶಾಲಾ ಕೊಠಡಿಗೆ ಬರ್ತಾರೆ, ಬಂದು ಈ ಶಾಲಾವನ್ನ ಡೆಮಾಲಿಷನ್ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಮಾತು ಮಾತಾಗಿ ಉಳಿತಾ ಇದೆ, ಆದ್ರೆ ಕೆಲಸಗಳಾಗ್ತಾ ಇಲ್ಲ. ಹೀಗಾಗಿ ವಿದ್ಯಾರ್ಥಿಗಳನ್ನ ಶಾಲೆಗೆ ಕಳಿಸಲು ಸಾಕಷ್ಟು ಅಂಜಿಕೆ ಮತ್ತು ಭಯದಿಂದ ಮಕ್ಕಳನ್ನ ಶಾಲೆಗೆ ಕಳಿಸುವಂತ ಕೆಲಸಗಳಾಗ್ತಿದ್ದಾವೆ. ಕೂಡಲೇ ಶಾಲಾ ಕಟ್ಟಡವನ್ನ ಡೆಮಾಲಿಷನ್ ಮಾಡಿ ಮತ್ತೊಂದು ಶಾಲಾ ಕಟ್ಟಡವನ್ನ ಕಟ್ಟಬೇಕು, ಇಲ್ಲದಿದ್ರೆ ಶಾಲೆಯನ್ನೇ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಪೋಷಕರು ಮತ್ತು ವಿದ್ಯಾರ್ಥಿಗಳು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. Nagaraj Mugdum, Republic Kannada, Yadgiri.
ಮಾನ್ಯ ಈ ಸರ್ಕಾರದ ಶಿಕ್ಷಣ ಸಚಿವರು ಈ ಸುದ್ದಿಯನ್ನ ನೋಡಲೇಬೇಕು. ಯಾದಗಿರಿ ತಾಲೂಕಿನ ಎಸ್ ಹೊಸಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಇನ್ನೂರು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಎಂಟು ಕೊಠಡಿಗಳಿದ್ದಾವೆ. ಆದ್ರೆ ನಾಲ್ಕು ಕೊಠಡಿಗಳು ಶಿಥಿಲಾವಸ್ಥೆಗೆ ತಲುಪಿದ್ದಾವೆ. ಆದ್ರೆ ಇದನ್ನ ದುರಸ್ತಿ ಮಾಡೋ ಕೆಲಸವನ್ನ ಮಾತ್ರ ಯಾರೂ ಮಾಡ್ಲೇ ಇಲ್ಲ. ಈ ಕಾರಣದಿಂದ ಶಿಕ್ಷಕರು ಮಕ್ಕಳನ್ನ ಮರದ ಕೆಳಗಡೆ ಕುಳ್ಳಿರಿಸಿ ಅವರಿಗೆ ಪಾಠ ಪ್ರವಚನ ಮಾಡುವಂತ ಪರಿಸ್ಥಿತಿ ಬಂದಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಒಂದು ಲೈವ್ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಶಾಲೆಗೆ ಹೋಗೋ ಮಕ್ಕಳ ಮುಖದಲ್ಲಿ ಮಂದಹಾಸ ಲವಲವಿಕೆ ತುಂಬಿರುತ್ತೆ. ಆದ್ರೆ ಯಾದಗಿರಿ ಜಿಲ್ಲೆಯ ಈ ಒಂದು ಗ್ರಾಮದ ಶಾಲೆಗೆ ಬರೋ ಮಕ್ಕಳು ಆ ಜೀವ ಭಯದಲ್ಲಿ ಬರುವಂತ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸದ್ಯ ನಾನಿರುವಂತದ್ದು ಕೂಡ ಯಾದಗಿರಿ ತಾಲೂಕಿನ ಒಂದು ಎಸ್ ಹೊಸಳ್ಳಿ ಅನ್ನುವಂತ ಒಂದು ಗ್ರಾಮದಲ್ಲಿದ್ದೀನಿ. ನೀವು ಈಗ ನೋಡ್ತಾ ಹೋಗ್ಬೋದು ಈ ಒಂದು ದೃಶ್ಯ ಅಂತಂದ್ರೆ ಯಾವಾಗ ಬೇಕಾದ್ರೂ ಕೂಡ ಈ ಒಂದು ಶಾಲೆಯಲ್ಲಿ ಪಾಠ ಕೇಳ್ತಿರುವಂತಹ ಮಕ್ಕಳು ಮತ್ತು ಆ ಮಕ್ಕಳಿಗೆ ಬೋಧನೆ ಮಾಡ್ತಿರುವಂತಹ ಶಿಕ್ಷಕರ ಮೇಲೆ ಯಾವಾಗ ಮೇಲಿನ ಕಾಂಕ್ರೀಟ್ ಕುಸಿದು ಬೀಳುತ್ತೆ ಅನ್ನುವಂತ ಆತಂಕ ಇಲ್ಲಿರ್ತಕ್ಕಂಥ ಪೋಷಕರನ್ನ ಕಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯನ್ನು ಮಕ್ಕಳನ್ನು ಕೂಡ ಶಾಲೆಗೆ ಕಳಿಸಲು ಆ ಪೋಷಕರು ಕೂಡ ಹಿಂದೇಟನ್ನು ಹಾಕ್ತಾ ಇರುವಂತದ್ದು. ಯಾಕಂತಂದ್ರೆ ಸುಮಾರು ಈ ಒಂದು ಶಾಲೆಯಲ್ಲಿ ಎರಡ್ನೂರಕ್ಕೂ ಅಧಿಕ ಮಕ್ಕಳು ಕೂಡ ಆ ಪಾಠವನ್ನ ಕೇಳ್ತಾರೆ. ಆದ್ರೆ ಪಾಠ ಕೇಳುವಂತ ಮಕ್ಕಳಿಗೆ ಸರಿಯಾದಂತಹ ಕ್ಲಾಸ್ ರೂಮ್ ವ್ಯವಸ್ಥೆ ಇಲ್ಲದಿರೋದ್ರಿಂದ ಮಕ್ಕಳನ್ನ ಶಾಲಾ ಆವರಣದಲ್ಲಿರ್ತಕ್ಕಂಥ ಒಂದು ಬಯಲಲ್ಲೇ ಕೂಡ ಮರದ ಕೆಳಗಡೆ ಕೂಡಿಸಿ ಆ ಪಾಠವನ್ನ ಮಾಡುವಂತ ದುಸ್ಥಿತಿ ಕೂಡ ಇಲ್ಲಿ ಬಂದೊದಗಿರುವಂತದ್ದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಆ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಈ ರೀತಿ ಸಮಸ್ಯೆ ಕೂಡ ಇಲ್ಲಿ ಉದ್ಭವವಾಗಿರುವಂತದ್ದು. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಅಭಿವೃದ್ಧಿ ಮಂಡಳಿಯಿಂದ ಸುಮಾರು ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ. ಆದ್ರೆ ಈ ಅನುದಾನವನ್ನ ಬಳಕೆ ಮಾಡಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಹಾಯ ಇದು ಸಾಕಷ್ಟು ಅಂತ ಅನುಕೂಲವನ್ನ ಮಾಡಬೇಕಾಗಿತ್ತು. ಆದ್ರೆ ಸಂಬಂಧಪಟ್ಟಂತಹ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸದಿರೋದ್ರಿಂದ ವಿದ್ಯಾರ್ಥಿಗಳು ಕೂಡ ಬಯಲಲ್ಲಿ ಕುಳಿತು ಆ ಪಾಠವನ್ನ ಕೇಳುವಂತ ದುಸ್ಥಿತಿ ನಿರ್ಮಾಣವಾಗಿರುವಂತಹ ಸುಮಾರು ಇನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುವಂತಹ ಈ ಒಂದು ಶಾಲೆಯಲ್ಲಿ ಈಗಾಗಲೇ ಎಂಟು ಕೊಠಡಿಗಳಿದಾವೆ. ಎಂಟು ಕೊಠಡಿಗಳ ಕೊಠಡಿಗಳ ಪೈಕಿ ಮೂರು ಕೊಠಡಿಗಳಲ್ಲಿ ಇನ್ನೂರಕ್ಕೂ ಅಧಿಕ ಮಕ್ಕಳು ಕೂಡ ವ್ಯಾಸಂಗ ಮಾಡೋದು ಬಹಳಷ್ಟು ಕಷ್ಟ ಅಂತ ಹೇಳ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಪಾಠ ಮಾಡೋದು ಕೂಡ ಇಲ್ಲಿರ್ತಕ್ಕಂಥ ಶಿಕ್ಷಕರು ಕೂಡ ಸವಾಲಾಗಿದೆ. ಯಾಕಂದ್ರೆ ಇನ್ನೂರಕ್ಕೂ ಮಕ್ಕಳನ್ನ ಸುಮಾರು ಎಲ್ಲ ಮಕ್ಕಳನ್ನ ಒಂದೇ ಕ್ಲಾಸ್ ರೂಮ್ ನಲ್ಲಿ ಪಾಠ ಮಾಡೋದು ಕೂಡ ಅವರಿಗೆ ಸವಾಲಾಗಿರೋ ಹಿನ್ನೆಲೆಯೂ ಮಕ್ಕಳನ್ನ ಬಯಲಲ್ಲಿ ಕೂಡಿಸಿಕೊಂಡು ಮಕ್ಕಳಿಗೆ ಪಾಠವನ್ನ ಮಾಡುವಂತ ಕೆಲಸವನ್ನ ಕೂಡ ಇಲ್ಲಿರ್ತಕ್ಕಂಥ ಶಿಕ್ಷಕರು ಕೂಡ ಮಾಡ್ತಿದ್ದಾರೆ. ಆದ್ರೆ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಬಂದು ಈ ಒಂದು ಶಾಲಾ ಕೊಠಡಿಗೆ ಬರ್ತಾರೆ, ಬಂದು ಈ ಶಾಲಾವನ್ನ ಡೆಮಾಲಿಷನ್ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳ್ತಿದ್ದಾರೆ. ಆದ್ರೆ ಮಾತು ಮಾತಾಗಿ ಉಳಿತಾ ಇದೆ, ಆದ್ರೆ ಕೆಲಸಗಳಾಗ್ತಾ ಇಲ್ಲ. ಹೀಗಾಗಿ ವಿದ್ಯಾರ್ಥಿಗಳನ್ನ ಶಾಲೆಗೆ ಕಳಿಸಲು ಸಾಕಷ್ಟು ಅಂಜಿಕೆ ಮತ್ತು ಭಯದಿಂದ ಮಕ್ಕಳನ್ನ ಶಾಲೆಗೆ ಕಳಿಸುವಂತ ಕೆಲಸಗಳಾಗ್ತಿದ್ದಾವೆ. ಕೂಡಲೇ ಶಾಲಾ ಕಟ್ಟಡವನ್ನ ಡೆಮಾಲಿಷನ್ ಮಾಡಿ ಮತ್ತೊಂದು ಶಾಲಾ ಕಟ್ಟಡವನ್ನ ಕಟ್ಟಬೇಕು, ಇಲ್ಲದಿದ್ರೆ ಶಾಲೆಯನ್ನೇ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಪೋಷಕರು ಮತ್ತು ವಿದ್ಯಾರ್ಥಿಗಳು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ನಾಗರಾಜ್ ಮುಗ್ದುಂ, republic Kannada.